ಆ, ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಈಗಂತೂ ತಾತ್ಕಾಲಿಕ ಕಟ್ ಆಫನ್ನು ಬಿಟ್ಟಿದ್ದಾರೆ. ಆ, ಇನ್ನೇನು ಫೈನಲ್ ಕಟ್ ಆಫನ್ನು ಬಿಡ್ತಾರೆ. ಈ ಫೈನಲ್ ಕಟ್ ಆಫ್ ಆದ ತಕ್ಷಣ ವೆರಿಫಿಕೇಷನ್ ಸ್ಟಾರ್ಟ್ ಆಗುತ್ತೆ. ಈ ವೆರಿಫಿಕೇಷನ್ಗೆ ಯಾವ ಡಾಕ್ಯುಮೆಂಟ್ಸ್ಗಳನ್ನು ತೊಗೊಂಡು ಹೋಗಬೇಕು ಅನ್ನುವಂಥದ್ದೊಂದು ಪ್ರಶ್ನೆ ಇದೆ. ಈ ವಿಡಿಯೋದಲ್ಲಿ ಯಾವ್ಯಾವ ಡಾಕ್ಯುಮೆಂಟನ್ನು ನೀವು ತೊಗೊಂಡು ಹೋಗಬೇಕು ಅನ್ನೋದನ್ನು ಡೀಟೇಲ್ ಆಗಿ ಹೇಳ್ತಾ ಬರ್ತೇನೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆ ಸೆಟ್ಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಓಕೆ, ಈಗಂತೂ ತಾತ್ಕಾಲಿಕ ಅಂಕ ಏನು ಕಟ್ ಆಫನ್ನು ಬಿಟ್ಟಿದ್ದಾರೆ. ಈ ತಾತ್ಕಾಲಿಕ ಅಂಕ ಕಟ್ ಆಫೇ ಆಲ್ಮೋಸ್ಟ್ ಅಲ್ಲಿಗೆ ಫೈನಲ್ ಕಟ್ ಆಫ್ ಆಗಿರ್ತದೆ. ಯಾವುದೇ ರೀತಿಯಾದಂಥ ವೆರಿಫಿಕೇ ವೇರಿಯೇಷನ್ ಏನೂ ಆಗೋಂಗಿಲ್ಲ. ಅವ್ರೇನಾದರೂ ಪ್ರಾಬ್ಲಮ್ ಇದೆಯಾ ಅಭ್ಯರ್ಥಿಗಳಿಂದ ಕಡೆಯಿಂದ ಅನ್ನುವಂಥದ್ದು ಅನ್ನೋದಕ್ಕೋಸ್ಕರ ಅವರು ತಾತ್ಕಾಲಿಕ ಅನ್ನೋ ಅನ್ನುವಂಥ ಒಂದು ಶಬ್ದವನ್ನು ಬಳಸಿದ್ದಾರೆ. ಆಲ್ಮೋಸ್ಟ್ ಅಲ್ಲಾಗಿ ಇದೇ ಫೈನಲ್ ಕಟ್ ಆಫ್ ಆಗಿರುತ್ತೆ. ಈ ಸೆಲೆಕ್ಷನ್ ಆದಂಥ ಅಭ್ಯರ್ಥಿಗಳು ಎರಡು ಪ್ರಕಾರದ ಅಭ್ಯರ್ಥಿಗಳಿರ್ತಾರೆ. ಒಬ್ಬರು ಪಾಸ್ ಔಟ್ ಆದ ಪಾಸ್ ಆದಂಥ ಅಭ್ಯರ್ಥಿಗಳು, ಇನ್ನೊಂದು ಅಪಿಯರ್ ಅಭ್ಯರ್ಥಿಗಳು ಇರ್ತಾರೆ. ಹೀಗಾಗಿ ಆ, ಇಲ್ಲಿ ಪಾಸ್ ಆದಂಥ ಅಭ್ಯರ್ಥಿಗಳಿದ್ದಾರಲ್ಲ, ಎಲ್ಲರೂ ಕಡ್ಡಾಯವಾಗಿ ಈ ನಾನು ಕೆಳಗಡೆ ಹೇಳುವಂಥ ಡಾಕ್ಯುಮೆಂಟ್ಗಳನ್ನು ಕಂಪಲ್ಸರಿಯಾಗಿ ತೊಗೊಂಡು ಹೋಗಬೇಕು. ಈ ಅಪಿಯರ್ ಆದಂಥ ಅಭ್ಯರ್ಥಿಗಳಿಗೆ ಸ್ವಲ್ಪ ಕನ್ಸೆಷನ್ ಇದೆ. ಏನು ಅಂತಂದರೆ ಅವರಿಗೆ ಮಾರ್ಕ್ಸ್ ಕಾರ್ಡ್ನಲ್ಲಿ ಕನ್ಸೆಷನ್ ಇದೆ. ಯಾರ್ದು ಆ, ಸ್ನಾತಕೋತ್ತರ ಮಾರ್ಕ್ಸ್ ಕಾರ್ಡ್ ಒಯ್ಯುವಂಥ ಅವಶ್ಯಕತೆ ಇಲ್ಲ. ಮತ್ತು ಈ ಪಾಸ್ ಆದಂಥ ಅಭ್ಯರ್ಥಿಗಳಿದ್ದಾರಲ್ಲ, ಇವರಿಗೆ ಡೈರೆಕ್ಟಾಗಿ ಅವ್ರು ಏನು ಮಾಡ್ತಾರೆ, KSET ಸರ್ಟಿಫಿಕೇಟನ್ನು ಕೊಟ್ಬಿಡ್ತಾರೆ. ಈ ಪಾಸ್ ಅಪಿಯರಿಂಗ್ ಅಭ್ಯರ್ಥಿಗಳಿಗೆ ಸರ್ಟಿಫಿಕೇಟನ್ನು ಕೊಡೋದಿಲ್ಲ. ಅವರು ಎರಡು ವರ್ಷದ ನಂತರ ಯಾವಾಗ ಸ್ನಾತಕೋತ್ತರ ಅಂದರೆ ಪಿ ಜಿ ಕಂಪ್ಲೀಟ್ ಆಗುತ್ತೋ, ಪಿ ಜಿ ಕಂಪ್ಲೀಟ್ ಆಗಿ ಒಂದು ಡೇಟ್ ಕೊಡ್ತಾರೆ ಅವರಿಗೆ. ಅಷ್ಟು ದಿನದೊಳಗಾಗಿ ಬಂದು ನೀವೇನು ಮಾಡಬೇಕಾಗುತ್ತೆ, ಕೆ ಇ ಎ ವೆಬ್ಸೈಟಿಗೆ, ಕೆ ಇ ಎ ಆಫೀಸಿಗೆ ಹೋಗ್ಕೊಂಡು ಸರ್ಟಿಫಿಕೇಟನ್ನು ತೊಗೋಬೇಕಂತ ಹೇಳ್ತಾರೆ. ಓಕೆ, ಈ ಎರಡು ಅಭ್ಯರ್ಥಿಗಳು ಯಾವೆಲ್ಲ ಡಾಕ್ಯುಮೆಂಟನ್ನು ತೊಗೊಂಡು ಹೋಗಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಬರ್ತಂತ ಲಿಸ್ಟ್ ಔಟು ಇಲ್ಲಿ ನೋಡ್ಬೋದು. KSET ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳು ತಮ್ಮ ಅರ್ಜಿ ಮತ್ತು ಇತರ ದಾಖಲೆಗಳು ಗೆಜೆಟೆಡ್ ಅಧಿಕಾರಿಯಿಂದ, ಓಕೆ, ಗೆಜೆಟೆಡ್ ಅಧಿಕಾರಿಯಿಂದ ಅಂದರೆ ಗೆಟೆ ಅಟೆಸ್ಟೆಡ್ ಮಾಡಿಸ್ಕೊಂಡು ಬರಬೇಕು. ಆಲ್ಮೋಸ್ಟ್ ಅಲ್ಲಿಗೆ ನಮಗೆ ಸಮೀಪ ಇರುವಂಥ ಗೆಜೆಟೆಡ್ ಅಧಿಕಾರಿ ಅಂತಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ಇರ್ತಾರಲ್ಲ, ಅವ್ರ ಕಡೆ ಅಟೆಸ್ಟೆಡ್ ಮಾಡ್ಬೋದು. ಅಥವಾ ಜಿ ಎಫ್ ಜಿ ಸಿ ಕೋ ಏನು ಡಿಗ್ರಿ ಕಾಲೇಜ್ ಪ್ರಿನ್ಸಿಪಲ್ ಇರ್ತಾರಲ್ಲ, ಅವ್ರ ಕಡೆಯೂ ಸಹಿತ ಅಟೆಸ್ಟೆಡ್ ಮಾಡಿಸ್ಬೋದಾಗಿದೆ. ಹೀಗಾಗಿ ಗೆಜೆಟೆಡ್ ಅನ್ನೋದು ಅದನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ. ನೆಕ್ಸ್ಟ್ ಏನಿದೆ, ಒಂದು ಅರ್ಜಿ ಪ್ರತಿ ಇರುತ್ತೆ. ಈ ಅರ್ಜಿ ಪ್ರತಿಗೆ ಅಟೆಸ್ಟೆಡ್ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾಕಂತಂದರೆ ಇದು ಆಲ್ರೆಡಿಯಾಗಿ ನಿಮ್ಮ ಹತ್ರ ಇರ್ತದೆ ಮತ್ತು ಇದು ಒರಿಜಿನಾಲಿಟಿ ಅನ್ನೋದು ಬೇಡ, ಅವ್ರ ಕಡೆ ಡಿಜಿಟಲ್ ಇರ್ತದೆ. ನೆಕ್ಸ್ಟು ಅಂಚೆ ಕಚೇರಿ ಚಲನನ್ನು ಕೇಳಿದ್ದಾರೆ. ಅಂಚೆ ಚಲ ಏನು ಜೆರಾಕ್ಸು ನಿಮ್ಮ ಕಡೆ ಇದ್ದರೆ ತೊಗೊಂಡೋಗಿ. ಒಂದೊಂದು ಸರಿ ಏನಾಗುತ್ತೆ, ಇವು ಎರಡೂ ನೀವು ಕಳ್ಕೊಂಡಿರ್ತೀರಿ, ಆದರೂ ಸಹಿತ ಏನು ಪ್ರಾಬ್ಲಮ್ ಇಲ್ಲ. ನೀವು ಇವು ಎರಡೂ ಇಲ್ಲದೇನೂ ಸಹಿತ ನೀವು ಅಲ್ಲಿ ವೆರಿಫಿಕೇಷನ್ಗೆ ಅಟೆಂಡ್ ಆಗ್ಬೋದು. ಇದ್ದರೆ ಎರಡು ತೊಗೊಂಡು ಹೋಗಿ. ನೆಕ್ಸ್ಟ್ ಏನಿದೆ, ಒಂದು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಕಡ್ಡಾಯವಾಗಿ ತೊಗೊಂಡು ಹೋಗಬೇಕಾಗುತ್ತೆ. ಯಾಕಂದರೆ ನೇಮು ಮತ್ತು ಡಾ ನಿಮ್ಮ ಡೇಟ್ ಆಫ್ ಬರ್ತನ್ನು ಚೆಕ್ ಮಾಡಲಿಕ್ಕೆ S L C marks card ಕಡ್ಡಾಯವಾಗಿರ್ತದೆ. S L C marks ಕಾರ್ಡನ್ನು ಜೆರಾಕ್ಸ್ ಮಾಡಿಸ್ಕೊಂಡು ಅಟೆಸ್ಟೆಡ್ ಮಾಡಿಕೊಂಡು ತೊಗೊಂಡೋಗಿ, ಒರಿಜಿನಲನ್ನು ಸಹಿತ ತೊಗೊಂಡೋಗಿ. ನೆಕ್ಸ್ಟ್ ಕೆಟಗಿರಿ ಸರ್ಟಿಫಿಕೇಟ್, ನೀವೇನು ಯಾವುದು ಅಪ್ಲಿಕೇಶನಲ್ಲಿ ಹಾಕಿದಂಥ ಕೆಟಗರಿ ಸರ್ಟಿಫಿಕೇಟ್ ಏನು ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಇದಾವಲ್ಲ, ಅವುಗಳನ್ನ ಕಂಪಲ್ಸರಿಯಾಗಿ ನೀವು ತೊಗೊಂಡು ಹೋಗಲೇಬೇಕು. ಅಟೆಸ್ಟೆಡ್ ಮಾಡಿಕೊಂಡು ಒಂದೆರಡು ಸೆಟ್ ಅಟೆಸ್ಟೆಡ್ ಮಾಡಿಕೊಂಡು ಸಹಿತ ಹೋಗಬೇಕು. ಮತ್ತು ನಿಮ್ಮದೇನು ಪಿ ಎಚ್ ಕ್ಯಾಂಡಿಡೇಟ್ ಇದ್ದಾರಲ್ಲ, ಆ ಪಿ ಎಚ್ ಕ್ಯಾಂಡಿಡೇಟು ಸಹಿತ ನಿಮಗೆ ಸಂಬಂಧಪಡುವಂಥ ಸರ್ಟಿಫಿಕೇಟನ್ನು ಕಡ್ಡಾಯವಾಗಿ ತೊಗೊಂಡು ಹೋಗಬೇಕು. ನೆಕ್ಸ್ಟ್ ತೃತೀಯ ಲಿಂಗಿಗಳಿಗೆ ಅವರೇನು ಹೇಳಿದ್ದಾರೆ ಅಂದರೆ, ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅವರಿಂದ ಪಡೆದಂಥ ಪ್ರಮಾಣ ಪತ್ರ ಅಂತ ಕೊಟ್ಟಿದ್ದಾರೆ. ನೀವು ಸಹಿತ ತೃತೀಯ ಲಿಂಗಿಗಳು ಯಾರಿದ್ದರೆ, ಸುಮಾರು ಈ ವರ್ಷ ಇಪ್ಪತ್ನಾಲ್ಕು ಜನ ಏನು ಸೆಲೆಕ್ಟ್ ಆಗಿದಾರಲ್ಲ, ಅವರು ಸಹಿತ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅವರಿಂದ ಮಾ ಏನು ಫಾರ್ ಸರ್ಟಿಫಿಕೇಟನ್ನು ತೊಗೊಂಡು ಹೋಗಬೇಕು. ನೆಕ್ಸ್ಟ್ ಬರುವಂಥದ್ದು ಅಂತಂದರೆ, ಅಂತಿಮ ವರ್ಷದ ಸ್ನಾತಕೋತ್ತರ ಪದವಿಯ ದೃಢೀಕರಣ ಅಂಕ ಪಡಿ ಅಂತ ಹೇಳ್ತಾರೆ. ಇಲ್ಲೇನಿದೆ, ನೀವು ನಾಲ್ಕು ಮೂರು ನಾಲ್ಕು ಸೆಮಿಸ್ಟರ್ ಇರ್ತದೆ, ನಾಲ್ಕು ಸೆಮಿಸ್ಟರ್ ಮಾರ್ಕ್ಸ್ ಕೂಡ ಒಯ್ಬೇಕಂತಿಲ್ಲ. ಇಂಟ್ರೆಸ್ಟ್ ಇದ್ದರೆ ಒಯ್ಯಿರಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಓಕೆ, ಇಲ್ಲಿ ಏನು ಮುಖ್ಯವಾಗಿ ಅವ್ರಿಗೇನಿದೆ, ಲಾಸ್ಟ್ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ ಅಥವಾ ಕಾನ್ವೊಕೇಶನ್ ಒಂದು ತೊಗೊಂಡು ಹೋಗಿ, ಡಿಗ್ರಿ ಕಾನ್ವೊಕೇಶನ್ ಅದು ಪಿ ಜಿದು. ಓಕೆ, ಪಿ ಜಿದು ಕಾನ್ವೊಕೇಶನ್ ಇದ್ದರೆ ಕಾನ್ವೊಕೇಶನ್ ತೊಗೊಂಡೋಗಿ, ಅಥವಾ ಫೈನಲ್ ಇಯರ್ ಮಾರ್ಕ್ಸ್ ಕಾರ್ಡ್ ಇದ್ದರೆ ಫೈನಲ್ ಸೆಮ್ಮು ಅಥವಾ ಫೈನಲ್ ಇಯರ್ದು ಲಾಸ್ಟ್ ಮಾರ್ಕ್ಸ್ ಕಾರ್ಡ್ ತೊಗೊಂಡೋಗಿ. ಅದರ ಬದಲಾಗಿ ನಿಮಗೇನು ಡೌಟ್ ಬೇಡ, ಎಲ್ಲ ಸ್ನಾತಕೋತ್ತರ ಮಾರ್ಕ್ಸ್ ಕಾರ್ಡನ್ನು ನೀವು ಏನು ಮಾಡಿರಿ, ತೊಗೊಂಡು ಒಂದು ಸೆಟ್ ಅಟೆಸ್ಟೆಡ್ ಮಾಡಿಕೊಂಡು ಮತ್ತು ಕಾನ್ವೊಕೇಶನ್ ಇದ್ದರೆ ಕಾನ್ವೊಕೇಶನನ್ನು ಅಟೆಸ್ಟೆಡ್ ಮಾಡ್ಕೊಂಡು ಹೋಗಿ. ಇಲ್ಲಿ ಪ್ರಾಬ್ಲಮ್ ಬರುವಂಥದ್ದು ಏನಿದೆ, ಅಪಿಯರೆನ್ಸ್ ಅನ್ನುವಂಥ ಅಭ್ಯರ್ಥಿಗಳು ಬಂದಾಗ, ಇಲ್ಲಿ ಅಪಿಯರೆನ್ಸ್ ಅಂತ ಅಭ್ಯರ್ಥಿಗಳು ಬಂದಾಗ ಈ ಸೆಕ್ಷನ್ ಇಲ್ಲ ಅವರಿಗೆ. ಅವ್ರು ಯಾವುದೇ ರೀತಿಯಂಥ ಮಾರ್ಕ್ಸ್ ಕಾರ್ಡ್ ಕೊಡುವಂಥ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಅವರು ಫಸ್ಟ್ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡನ್ನು ತೊಗೊಂಡು ಹೋದರೆ ಸಾಕು. ಫಸ್ಟ್ ಸೆಮಿಸ್ಟರು ಅಥವಾ ಫಸ್ಟ್ ಇಯರ್ ಅಡ್ಮಿಷನ್ ಮಾಡಿದ್ದೀನಿ ಅನ್ನುವಂಥ ಪ್ರೂಫನ್ನು ಅವರಿಗೆ ತೋರಿಸಿದರೆ ಸಾಕು. ನಂತರ ಎರಡು ವರ್ಷ ನಂತರ ನೀವೇನು ಈ ವೆರಿಫಿಕೇಷನ್ ಮಾಡಿದಾಗ ಅವರು ಪ್ರೊವಿಷನಲ್ ಅಂತೇಳಿ ನಿಮಗೊಂದು ಫಾರ್ಮನ್ನು ಕೊಡ್ತಾರೆ. ಆ ಫಾರ್ಮನ್ನು ನೀವು ಎರಡು ವರ್ಷದ ನಂತರ ನಿಮ್ಮ ಪಿ ಜಿ ಆದ ನಂತರ ಹೋಗಿ ಕೆ ಇ ಎದವರಿಗೆ ಕೊಡಬೇಕು. ಆವಾಗ ಏನು ಮಾಡ್ತಾರೆ, ನಿಮಗೆ KSET ಸರ್ಟಿಫಿಕೇಟನ್ನು ಕೊಡ್ತಾರೆ. ನೆಕ್ಸ್ಟು ಏನಾದರೂ ಪ್ರಮಾಣ ರಿಸಲ್ಟ್ ಶೀಟ್ ಅಂತ, ರಿಸಲ್ಟ್ ಶೀಟು ಅಪಿಯರೆನ್ಸ್ದವರಿಗೆ ರಿಸಲ್ಟ್ ಶೀಟು ಕೊಡಬೇಕಾಗುತ್ತೆ. ಸ್ನಾತಕೋತ್ತರ ಪದವಿ ಅಂಕಪಟ್ಟಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಏನಿದೆ, ಆ, ಅಭ್ಯರ್ಥಿಗಳು ಈ ನೀವು ಏನು ಅರ್ಜಿಯನ್ನು ಸಲ್ಲಿಸಿರ್ತಾರಲ್ಲ, ಅರ್ಜಿಯಲ್ಲಿ ಸಲ್ಲಿಸಿದಂಥ ಪ್ರತಿಯೊಂದು ಅಂಶಗಳನ್ನು ತೊಗೊಂಡು ಹೋಗಲೇಬೇಕು. ವಿತ್ ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡನ್ನು ತೊಗೊಂಡೋಗಿ. ಓಕೆ, ಮೊಬೈಲ್ ನಂಬರ್ ಏನು ಹಾಕಿರ್ತಾರೆ ಅದನ್ನು ತೊಗೊಂಡೋಗಿ. ಏನಾದ್ರು ಒ ಟಿ ಪಿ ಸಲುವಾಗಿ ಕೇಳಿದ್ರೆ ಕೇಳ್ಬೋದು. ಅಪ್ಲಿಕೇಶನ್ದಲ್ಲಿ ಏನೆಲ್ಲ ಹಾಕಿದ್ದೀರಿ ಆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಒಂದು ಒರಿಜಿನಲ್ಲು, ಇನ್ನೊಂದು ಜೆರಾಕ್ಸ್ ಮಾಡಿಕೊಂಡು ಅಟೆಸ್ಟೆಡ್ ಮಾಡಿಕೊಂಡು ಕಬ್ ಕಡ್ಡಾಯವಾಗಿ ಅಲ್ಲಿಗೆ ಹೋಗಬೇಕಾಗತ್ತೆ. ಅಕಸ್ಮಾತ್ ಇಲ್ಲದೇ ಇದ್ದರೆ ಅವರೇನು ರಿಜೆಕ್ಟ್ ಏನು ಮಾಡಲ್ಲ, ನಿಮಗೆ ಅವಕಾಶಗಳನ್ನು ಕೊಡ್ತಾ ಬರ್ತಾರೆ. ಈ ಮೊನ್ನೆ ಸಾರಿ ಏನು ಮಾಡಿದ್ರು, ಫಸ್ಟ್ ವೆರಿಫಿಕೇಷನಿಗೆ ಕರೆದಿದ್ರು, ಯಾರು ವೆರಿಫಿಕೇಷನ್ ಅಟೆಂಡ್ ಆಗಿಲ್ಲ ಮತ್ತೊಂದು ಕೊಟ್ಟಿದ್ರು. ಒಟ್ಟು ಮೂರು ಬಾರಿ ವೆರಿಫಿಕೇಷನ್ಗೆ ಕರೆದಿದ್ರು. ಹೀಗಾಗಿ ನೀವು ಮೂರು ಬಾರಿ ಕರೀತಾರಂತೇಳಿ ಹೋಗ್ಲಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಈ ಸರಿ ಕರೀದೇನೂ ಇರಬಹುದು. ಓಕೆ, ಹೀಗಾಗಿ ಫಸ್ಟ್ ಟೈಮ್ ಹೋಗುವಾಗಲೇ ಎಲ್ಲ ಡಾಕ್ಯುಮೆಂಟ್ಗಳನ್ನ ಕರೆಕ್ಟಾಗಿ ತೊಗೊಂಡು ಹೋಗಬೇಕು. Okay, thank you.